ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಜ್ಯೋತಿಷ್ಯ ಬೆಳಕು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗಿ ಕೊಡ್ತೀನಪ್ಪ ಅಂದರೆ ವೀಕ್ಷಕರೇ, ವಶೀಕರಣ ತಾಯತ ನಿಮ್ಮ ಹುಡುಗ ಪ್ರೇಮಿ ಗಂಡ ನೆರಳಿನಂತೆ ನಿಮ್ಮ ಹಿಂದೆ ಇರುವ ಒಂದು ಗಂಟೆ ಸಾಕು ತಾಯತಕ್ಕೆ ವಶೀಕರಣ ಮಾಡಲು ವೀಕ್ಷಕರೇ. ಹೌದಾ ವೀಕ್ಷಕರೇ, ಒಂದು ತಾಯತದಿಂದ ನಿಮ್ಮ ಗಂಡ ಪ್ರೇಮಿ ಯಾರೇ ಆಗಿರಲಿ ವೀಕ್ಷಕರೇ, ತಕ್ಷಣ ವಶ ವಶ ಮಾಡ್ಕೋಬೋದು ಕೇವಲ ಒಂದೇ ಗಂಟೆ ವೀಕ್ಷಕರೇ. ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ಹೌದಾ, ಒಂದು ತಾಯತ ವೀಕ್ಷಕರೇ, ಒಂದು ಎಲೆ, ಹೌದಾ ವೀಕ್ಷಕರೇ, ನಿಮ್ಗೆ ಏನು ಕಾಣ್ತಿರ್ಬೋದು ಡಿಸ್ಪ್ಲೇ ಮೇಲೆ ವೀಕ್ಷಕರೇ, ಸ್ಕ್ರೀನ್ ಮೇಲೆ, ಹೌದಾ, ಆ ರೀತಿಯಾದ ಒಂದು ಇದು ತಗೊಳ್ಳಿ, ದಾರ ತಗೊಳ್ಳಿ, ದಾರ, ಹೌದಾ. ಮತ್ತೆ ಒಂದು ಚಿಕ್ಕದಾದ ಒಂದು ತಾಯತ ಬರುತ್ತೆ, ಹೌದಾ. ಆ ತಾಯತ ಒಳಗಡೆ ವೀಕ್ಷಕರೇ ಏನಪ್ಪ ಹಾಕಬೇಕು ಹಾಕಬೇಕು ವೀಕ್ಷಕರೇ ಅಂದರೆ ಕಪ್ಪು ಕುಂಕುಮ ಹಾಕಬೇಕು ಹಾಕಬೇಕು ವೀಕ್ಷಕರೇ, ಕಪ್ಪು ಕುಂಕುಮ ಹಾಕಬೇಕು ವೀಕ್ಷಕರೇ, ಹೌದಾ. ಹಾಕ್ಬಿಟ್ಟು ವೀಕ್ಷಕರೇ ನೀವು ಅದರ ಮೇಲೆ ಸ್ವಲ್ಪ ಅರಿಶಿನ ಮತ್ತು ಕೆಂಪು ಕುಂಕುಮ ಹಾಕಬೇಕು, ಮಿಕ್ಸ್ ಮಾಡಿ, ಹೌದಾ. ಆ ಒಂದು ಎಲೆ ಮೇಲೆ ಇಡಬೇಕು. ಆ ರೀತಿ ಇಟ್ಟಾದ್ಮೇಲೆ ವೀಕ್ಷಕರೇ ನೀವು ಆ ಎಲೆಯನ್ನು, ಹೌದಾ, ನಿಮ್ಮ ಮನೆ ಮೇಲೆ ಇಡಬೇಕು ಒಂದು ಐದು ನಿಮಿಷದಿಂದ ಹತ್ತು ನಿಮಿಷ ವೀಕ್ಷಕರೇ, ಹೌದಾ. ಇಟ್ಟು ಬಿಟ್ಟು ವೀಕ್ಷಕರೇ ನೀವು ಆ ಎಲೆಯನ್ನು ತಗೊಂಡ್ಬಿಟ್ಟು ವೀಕ್ಷಕರೇ ಆ ಒಂದು ಎಲೆ ಅಷ್ಟೇ ಸಪ್ರೇಟ್ ಆ ಒಂದು ತಾಯಿತವನ್ನು ನಿಮ್ಮ ಕೊರಳಿಗೆ ಕಟ್ಟಬೇಕು ವೀಕ್ಷಕರೇ, ಹೌದಾ. ಕಟ್ಟಿಬಿಟ್ಟು ವೀಕ್ಷಕರೇ ಆ ಎಲೆ ಮೇಲೆ ನೀವು ವಶ ಮಾಡ್ಕೋ ಮಾಡ್ಕೊತಿರುವಂಥ ಹುಡುಗನ ಹೆಸರು ಬರೀಬೇಕು ವೀಕ್ಷಕರೇ. ಆ ಎಲೆ ಮೇಲೆ ಆ ಹುಡುಗನ ಹೆಸರು ಬರೆದಾದ್ಮೇಲೆ ವೀಕ್ಷಕರೇ ನೀವು ಅದನ್ನು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರುವ ಕೆರೆ, ನದಿ, ಸರೋವರ ಅಲ್ಲಿ ಎಸೆದು ಬನ್ನಿ ಸಾಕು ವೀಕ್ಷಕರೇ. ಆ ಒಂದು ಎಲೆ ನಿಮ್ಮ ಹುಡುಗ ಒಂದೇ ಗಂಟೆಯಲ್ಲಿ ನಿಮಗೆ ಸಂಪೂರ್ಣ ಕೈವಶ ಆಗಿರ್ತಾನೆ ವೀಕ್ಷಕರೇ, ಹೌದಾ. ವೀಕ್ಷಕರೇ, ಇದು ಕೆಲಸ ಎಲ್ಲಿ ಯಾವಾಗ ಮಾಡೋಕಂದ್ರೆ ವೀಕ್ಷಕರೇ, ಇದು ಕೆಲಸ ನೈಟ್ ಮಾಡಿ ವೀಕ್ಷಕರೇ, ರಾತ್ರಿ ವೇಳೆ ಮಾಡಿ ಎಲ್ಲ ಒಳ್ಳೆಯದಾಗುತ್ತೆ. ಯಾವ ವಾರ ಅಂದರೆ ವೀಕ್ಷಕರೇ ಬುಧವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ, ಹೌದಾ. ವೀಕ್ಷಕರೇ, ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ double nine double zero eight zero double one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹೌದಾ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.